Hello friends, hello viewers, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ ಅನುಪಮ. ಸ್ನೇಹಿತರೆ, ಇವತ್ತಿನ ದಿನ ಯಾವ ರೀತಿ ಕೃಷ್ಣ ಜನ್ಮಾಷ್ಟಮಿಗೆ ಮಕ್ಕಳನ್ನು ರೆಡಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸ್ನೇಹಿತರೆ, it's a requested video. So ಎಲ್ಲರಿಗೂ ವ್ಯೂವರ್ಸ್ಗೂ ಶುಭಾಶಯ. ಕೃಷ್ಣ ಜನ್ಮಾಷ್ಟಮಿಯ ಇತಿಹಾಸ ಮತ್ತು ಏಕೆ ಹೇಗೆ ಆಚರಣೆ ಮಾಡಬೇಕು ಅನ್ನೋದನ್ನ ನಾನಿವತ್ತು ಹೇಳ್ಕೊಡ್ತೀನಿ, ಬನ್ನಿ.
ಓಕೆ ನೋಡಿ ಸ್ನೇಹಿತರೆ, ಬನ್ನಿ ಮಾಡೋದು ಹೇಗೆ, ಉಡ್ಸೋದು ಹೇಗೆ ಅಂತ ನೋಡೋಣ. ನೋಡಿ, ಇದು ಶಲ್ಯ. ಯೂಶ್ವಲಿ ನಾವು ಪೂಜೆಗೆ ಕೂತ್ಕೊಂಡಾಗ ಹಾಕೊಳ್ತಾರಲ್ಲ ಗಂಡಸರು ಹೆಗ್ಲ ಮೇಲೆ ಅದು. ಸೊ ಈಗ ನಾನೇನು ಮಾಡ್ತೀನಿ, ದೊಡ್ಡ ಮಕ್ಕಳಿಗೆ ಉಡ್ಸೋದ್ರಾದರೆ ಪಂಚೆನಲ್ಲಿ ಉಡಿಸ್ಬೋದು, ಚಿಕ್ಕ ಮಕ್ಕಳಲ್ವಾ, ಸೊ ಹಾಗಾಗಿ ಶಲ್ಯದಲ್ಲಿ ಉಡಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಎಷ್ಟು ಉದ್ದ ಇದೆ ಮಗು, ಅಳತೆ ನೋಡಿಕೊಂಡು ಈ ರೀತಿ ಮಧ್ಯಕ್ಕೆ ಕರೆಕ್ಟಾಗಿ ಬರೋ ಹಾಗೆ ಹಿಂದೆಯಿಂದ ತೆಗೆದುಕೊಂಡು ಫೋಲ್ಡ್ ಮಾಡಿಕೊಂಡು ಈ ರೀತಿ ನಾವು ಮುಂದೆ ಎಳ್ಕೊಳ್ಳೋಣ. ಕರೆಕ್ಟ್ ಮೆಜರ್ಮೆಂಟು ನೋಡ್ಕೊಳ್ಳಿ. ಈಗ ಅದ್ರ ಮಧ್ಯಕ್ಕೆ ಹಿಡಿದು ಕರೆಕ್ಟಾಗಿ ಇಲ್ಲಿ ನಾವು ಪಿನ್ ಮಾಡ್ಕೊಳ್ಳೋಣ. ಈ ಸೇಫ್ಟಿ ಪಿನ್ ಏನು ಬರುತ್ತೆ, ಬಟ್ಟೆ ಪಿನ್ನು ಅಂತ ಏನು ಹೇಳ್ತೀವಿ, ಅದನ್ನು ಪಿನ್ ಮಾಡ್ಕೊಳ್ಳೋಣ. ಈಗ ಈ ರೀತಿ ಸೆಕ್ಯೂರ್ ಆದ ನಂತರ ಈಗ ಎರಡು ಪೋರ್ಷನ್ನಾಗಿ ವಿಂಗಡಣೆ ಆಗಿದೆ. ಈಗ ಮೊದಲನೇ ಪೋರ್ಷನ್ ಏನು ಮಾಡ್ತೀನಿ ನೋಡಿ, ಕಾಲನ್ನ ಮಗುವಿನ ಕಾಲನ್ನ ಅಗಲಿಸಿ ಈ ರೀತಿ ಕಾಲು ಕೆಳಗಡೆಯಿಂದ ತೆಗೆದುಕೊಂಡು ಹಿಂದೆ ಎಳ್ಕೊಳ್ತೀನಿ. ಸೊ ಈ ರೀತಿ ಮಾಡೋದ್ರಿಂದ ಸೇಫ್ಟಿ ಜಾಸ್ತಿ ಮತ್ತು ಬೀಳೋದು ಇಲ್ಲ. ನೋಡಿ, ಹಿಂದೆ ಎಳ್ಕೊಂಡೆ. ಈಗ ನಾನೇನು ಮಾಡ್ತೀನಿ, ಈ ಸೈಡಿಗೆ ತೊಗೊಂಡು ಬರ್ತಾ ನೀಟಾಗಿ ಅದನ್ನು ಫ್ರಿಲ್ ಉಡೋಣ. ಈಗ ಹೇಗೆ ನಾವು ಸ್ಯಾರಿ ನೆರಿಗೆ ಉಡ್ತೀವೋ ಅದೇ ರೀತಿ ಈ ರೀತಿ ಫ್ರಿಲ್ ಉಡೋಣ. ಸ್ನೇಹಿತರೆ, ಯಾಕೆ ನನ್ನ ಮುಖ ತುಂಬ ಡಲ್ಲಾಗಿದೆ ಅಂದರೆ ತುಂಬ ಹೆಡ್ಡೇಕಿತ್ತು ಮತ್ತು ಎಲ್ಲ ಹೋಗಿದ್ವಿ, ಸೊ ಹಾಗಾಗಿ ಮುಖ ತುಂಬ ಡಲ್ಲಾಗಿದೆ. ನೋಡಿ, ಈ ರೀತಿ ಫ್ರಿಲ್ ಉಟ್ಟ ನಂತರ ನಾವೇನು ಮಾಡೋಣ, ಸ್ವಲ್ಪ ಮೇಲ್ಗಡೆ ಬಿಟ್ಟು ಮಧ್ಯಕ್ಕೆ ಕರೆಕ್ಟಾಗಿ ನೋಡಿ, ಈ ರೀತಿ ಸ್ವಲ್ಪ ಮೇಲ್ಗಡೆ ಬಿಟ್ಟು ಮಧ್ಯಕ್ಕೆ ಕರೆಕ್ಟಾಗಿ ಪಿನ್ ಮಾಡ್ಕೊಳ್ಳೋಣ. ನೋಡಿ, ನೀಟಾಗಿ ಈ ರೀತಿ ಏನು ಬಾರ್ಡ್ರ್ ಏನಿದೆ ಅದು ಈ ಸೈಡ್ ಬಂದರೆ ತುಂಬ ಲುಕ್ಕಾಗಿ ಕಾಣುತ್ತೆ. ಈಗ ನಾನು ಈಚೆಯಿಂದನೇ ಪಿನ್ ಹಾಕ್ಕೊಳ್ತಾ ಇದ್ದೀನಿ, ಒಳಗಡೆಯಿಂದ ಹಾಕ್ಕೊಳ್ತಾ ಇಲ್ಲ ನಾನು. ಯಾಕಂದರೆ ಮಕ್ಳಿಗೆ ಚುಚ್ಚೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಚಿಕ್ಕ ಮಕ್ಳಿಗಾದರೆ ಇದೇ ರೀತಿ ಹಾಕ್ಕೊಳ್ಳಿ, ದೊಡ್ಡೋರ್ಗಾದರೆ ಒಳಗಡೆಯಿಂದ ಹಾಕಿದ್ರೆ ನಡೆಯುತ್ತೆ. ಸೊ ಈಗ ಮತ್ತೆ ಎಡಭಾಗದಿಂದ ಹಿಂದೆಯಿಂದ ತೆಗೆದುಕೊಳ್ತೀನಿ. ಈಗ ನಾನು ಸೇಮ್ ಅದೇ ರೀತಿ ಫ್ರಿಲ್ನ ಉಟ್ಕೊಳ್ತೀನಿ. ಆನಂತರ ನೋಡಿ, ಮೇಲ್ಗಡೆ ಈ ರೀತಿ ಎಳೆದು ಈ ರೀತಿ ಪಿನ್ನಿಂದ ಸೆಕ್ಯೂರ್ ಮಾಡ್ಕೊಳ್ಳೋಣ. ಸ್ನೇಹಿತರೆ, ನೆನಪಲ್ಲಿರಲಿ, ಆದಷ್ಟು ತುಂಬ ಟೈಟಾಗಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಇನ್ ಕೇಸ್ ಟೈಟ್ ಆಯಿತು ಅಂದರೆ ಉಡ್ದಾರ ಕಟ್ಟಿದರೆ ಉಡ್ದಾರಕ್ಕೆ ಸಿಗಿಸ್ಕೊಂಡ್ರೂ ಆಗುತ್ತೆ, ಬಟ್ ಯಾವುದೇ ಕಾರಣಕ್ಕೂ ತುಂಬ ಟೈಟ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನೋಡಿ, ಕಾಣ್ತಿದೆ ಅಲ್ವಾ? ಈಗ ನೋಡಿ, ಇದನ್ನು ಬೇಕು ಅಂದರೆ ನೀವು ಇನ್ನೊಂದು ಪಿನ್ ಹಾಕಿ ಸೆಕ್ಯೂರ್ ಮಾಡ್ಕೋಬೋದು. ಆ ಕಡೆ ಈ ಕಡೆ ಏನಕ್ಕಪ್ಪ ಈ ರೀತಿ ಹಾಕಿರೋದು ಅಂದರೆ ಅದೊಂಥರ ಲುಕ್ ಕಾಣಿಸುತ್ತೆ. ಈಗ ಮುಖಕ್ಕೆ ಯಾವ ರೀತಿ ಮೇಕಪ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಾನಿಲ್ಲಿ ಫೌಂಡೇಶನ್ ಹಚ್ತಾ ಇದ್ದೀನಿ. ತುಂಬ ಎಳೆ ಮಕ್ಕಳಾದರೆ ದಯವಿಟ್ಟು ಬೇಬಿ ಕ್ರೀಮ್ ಬಿಟ್ಟು ಯಾವುದೇ ಕ್ರೀಮ್ನ ಅಪ್ಲೈ ಮಾಡಬೇಡಿ. ಸೊ ನನ್ನ ಮಗನಿಗೆ ಈಗ five and half years, so ಹಾಗಾಗಿ ಅಪ್ಲೈ ಮಾಡ್ತಾ ಇದ್ದೀನಿ ಫೌಂಡೇಶನ್ನು. ಈಗ ನಾನು ಕಾಂಪ್ಯಾಕ್ಟ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಕಾಂಪ್ಯಾಕ್ಟ್ ಪೌಡ್ರು. ಮಕ್ಕಳಾದರೆ ಯಾವ್ದು ಹಾಕ್ತೀರಾ ಪೌಡ್ರು ಅದನ್ನು ಹಾಕ್ಕೊಳ್ಳಿ. ಜಾನ್ಸನ್ ಬೇಬಿ ಪೌಡ್ರು ನೀವು ಯಾವ್ದು ಹಾಕ್ತೀರಾ ಅದನ್ನು ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಈಗ ನೋಡಿ, ಎಲ್ಲ ಕಡೆ ನೀವು ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಒಂದು ಕಡೆ ಹೆಚ್ಚು ಒಂದು ಕಡೆ ಕಡಿಮೆ ಆಗಿಬಿಟ್ರೆ ಚೆನ್ನಾಗಿ ಬರೋದಿಲ್ಲ.
ಆ ನಂತರ ಈಗ ನೋಡಿ ಐಲೈನರ್ ಹಚ್ಕೊಳ್ತಾ ಇದ್ದೀನಿ. ಐಲೈನರ್ನ ಫುಲ್ ರೆಪ್ಪೆ ಮೇಲಿಂದ ಹಚ್ಕೊಳ್ಳೋದು ಬೇಡ, ಯಾಕಂದರೆ ತುಂಬ ಸೆನ್ಸಿಟಿವ್ ಇರುತ್ತಲ್ವ ಮಕ್ಕಳು. ಸೊ ಹಾಗಾಗಿ ನಾನು ಆ ಸೈಡ್ ಈ ಸೈಡ್ ಮಾತ್ರ ಈ ಎಳೆ ಥರ, ಈ ಒಂಥರ ಸ್ಮೋಕಿ ಎಳೆ ಅಂತ ಏನು ಹೇಳ್ತೀವಿ ಆ ರೀತಿ ಎಳೆಗಳನ್ನ ಬಿಟ್ಕೊಂಡಂಗೆ ವಿಂಗ್ ಐಲೈನರ್ ಅಂತ ಏನು ಹೇಳ್ತೀವಿ ಆ ರೀತಿ ಆ ಕಡೆ ಈ ಕಡೆ ನೀಟಾಗಿ ಎಳ್ಕೊಳ್ಳೋಣ ಇದನ್ನು. ಸೊ ನೀವು ಯಾವುದೇ ಕಾರಣಕ್ಕೂ ಜಾಸ್ತಿ ಕಣ್ಣು ರೆಪ್ಪೆ ಮೇಲೆಲ್ಲ ಹಚ್ಕೊಳ್ಳಿಕ್ಕೆ ಹೋಗಲೇಬೇಡಿ. ಸೊ ಈಗ ನೀವು ನೋಡ್ಕೊಳ್ಳಿ ಮೊದಲು ಎಲ್ಲ ಕರೆಕ್ಟ್ ಇದೆಯಾ ಅಂತ. ಆ ನಂತರ ನಾನು ಬ್ಲಷ್ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಬ್ಲಷ್ನ ನೀವು ಯಾವಾಗ್ಲೂ ಒಂದು ಸತಿ ಡಸ್ಟ್ ಮಾಡ್ಕೊಳ್ಳಿ, ಅಂದರೆ ಬ್ರಷಿಗೆ ತೊಗೊಂಡ ನಂತರ ಒಂದು ಸತಿ ಈ ರೀತಿ ಡಸ್ಟ್ ಮಾಡ್ಕೋಬೇಕು. ಇಲ್ಲ ಅಂದರೆ ಏನಾಗ್ಬಿಡುತ್ತೆ, ಜಾಸ್ತಿ ಆಗಿಬಿಡುತ್ತೆ, ಕೆನ್ನೆಲ್ಲ ಒಂಥರ ಕಾಣಿಸುತ್ತೆ ನೋಡಿ. ಈಗ ಎರಡು ಸೈಡೂ ಅಷ್ಟೇ ನೋಡಿಕೊಂಡು ಸಾಕು, ತುಂಬ ಜಾಸ್ತಿ ಅಪ್ಲೈ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಐ ಶೇಡೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಆ ನಂತರ ನೋಡಿ ಲಿಪ್ಸ್ಟಿಕ್ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಪ್ರತಿ ಲಿಪ್ಸ್ಟಿಕ್ ಏನಿದೆ ಅದನ್ನು ನಾನು ಹೊಸದೇ ತೊಗೊಂಡು ಬಂದಿದ್ದೀನಿ, ನಾವು ಯೂಸ್ ಮಾಡಿರೋದು ಯೂಸ್ ಮಾಡಬಾರ್ದು ಮಕ್ಕಳಿಗೆ ಅಂಥೇಳಿ. ಸೊ ಆದಷ್ಟು ಹೊಸದು ಅಥವಾ ಬ್ರ್ಯಾಂಡೆಡ್ ಲಿಪ್ಸ್ಟಿಕ್ಸೇ ಯೂಸ್ ಮಾಡಿ ಚಿಕ್ಕ ಮಕ್ಳಿಗೆ ಹಾಕೋದಾದರೆ. ನೋಡಿ ಈಗ ಲಿಪ್ಸ್ಟಿಕ್ ಅಪ್ಲೈ ಮಾಡಿದ್ದಾಯಿತು, ಮುಕ್ಕಾಲು ಭಾಗದಷ್ಟು ಕೆಲಸ ಮುಗಿದಿದೆ. ಈಗ ನಾನು ಒಂದು ದೃಷ್ಟಿ ಬಟ್ಟಿಡ್ತೀನಿ. ಯೂಶಲಿ ಗಂಡು ಮಕ್ಕಳಿಗೆ ಬಲಭಾಗದಲ್ಲಿ ದೃಷ್ಟಿ ಬಟ್ಟಿಟ್ಟರೆ ಸಾಕು. ಈಗ ಆನಂತರ ಹೇಗೆ ನಾವು ಹಣೆಗಿಡೋದು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಕುಂಕುಮನ ನೀರಲ್ಲಿ ಹಾಕಿ ಕಲಸಿಟ್ಕೊಂಡಿದ್ದೆ. ನೋಡಿ ಯಾವ ರೀತಿ ಇಡ್ತಾ ಇದ್ದೀನಿ ಅಂತ. ಈ ಕಡ್ಡಿ ಸಹಾಯದಿಂದ ನಾನು ಇಟ್ಕೊಳ್ತಾ ಇದ್ದೀನಿ. ಆಮೇಲೆ ವಿಭೂತಿ ಕಟ್ಟಿನೂ ಕೂಡ ನಾನು ಕಲಸಿಟ್ಕೊಂಡಿದ್ದೆ ನೀರಲ್ಲಿ. ಸೊ ಈಗ ಅದನ್ನು ಕೂಡ ಈ ರೀತಿ ಬಿಟ್ಕೊಂಡಿದ್ದೀನಿ. ಕೆಳಗಡೆ ಒಂದು ಚುಕ್ಕಿ ಇಟ್ಕೊಂಡಿದ್ದೀನಿ, ಮೇಲ್ಗಡೆ ತಿಲಕ ಚಂದ್ರಾಕಾರ ಒಂದು ಚುಕ್ಕಿ. ಸೊ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ. ಈಗ ನಮ್ಮಪ್ಪ ಹೈದ್ರಾಬಾದಿಂದ ತಂದುಕೊಟ್ಟಿದ್ದಂಥ ಮುತ್ತಿನ ಸೆಟ್ಗಳಿತ್ತು, ಸೊ ಅದನ್ನೇ ಹಾಕ್ಕೊಳ್ಳೋಣ ಅಂಥೇಳಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಮೇಲ್ಗಡೆ ಕತ್ತಿಗಾಯಿತು. ಈ ಸೊಂಟಕ್ಕೆ ಕರೆಕ್ಟಾಗಿ ನಾವು ಇದು ಕಟ್ಟಿರ್ತೀವಿ ನೋಡಿ ಆ ಕಚ್ಚೆ, ಅದ್ರ ಹತ್ರನೇ ಮೇಲ್ಗಡೆ ಕಟ್ಕೊಳ್ಳಿ, ಯಾಕೆಂದರೆ ಅದು ಬಿಟ್ಟೋಗೋ ಚಾನ್ಸಸ್ ಇರೋದಿಲ್ಲ ಮತ್ತು ಉದುರೋಗೋದಿಲ್ಲ. ನೋಡಿ ಈಗ ನಿಮ್ಗೆ ಏನೇನು ಅನುಕೂಲತೆ ಇದೆ ಅದನ್ನು ನಿಮ್ಗೆ ಯಾವ್ಯಾವ ಒಡವೆ ಬೇಕು ಅಂತ ಅನಿಸುತ್ತೋ ಅದನ್ನೆಲ್ಲ ಒಡವೆಗಳನ್ನೂ ಹಾಕ್ಕೊಳ್ಳಿ. ಈಗ ನೋಡಿ ನಾನು ಆ ಮೇಲ್ಗಡೆ ಕಿರೀಟ ಕೂಡ ಕಟ್ಕೊಂಡಿದ್ದೀನಿ. ಆ ನಂತರ ಈಗ ಕಾಲ್ಗೂ ಕೂಡ ನಾನು ಮಣಿ ಸರನ ಈ ರೀತಿ ಸುತ್ತಕೊಳ್ತಾ ಇದ್ದೀನಿ. ಸ್ನೇಹಿತರೆ, ನನ್ನಲ್ಲಿ ಏನು ಇನ್ಸ್ಟ್ರೂಮೆಂಟ್ ಇತ್ತು ಅದನ್ನೇ ಉಪಯೋಗಿಸಿ ನಾನು ಮಾಡ್ಕೊಂಡಿದ್ದೀನಿ. ಏನು ಮರೆತ್ರೂ ಯಾವುದೇ ಕಾರಣಕ್ಕೂ ಕೊಳಲು ನವಿಲ್ಗರಿನ ಮಾತ್ರ ಮರಿಲಿಕ್ಕೆ ಹೋಗಬೇಡಿ. ಸೊ ಅದೊಂದು ನೆನಪಲ್ಲಿ ಇಟ್ಕೊಬೇಕು. ಇವತ್ತು ನಾನು ಕೊಟ್ಟಂಥ ನಿಮಗೆ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಕೃಷ್ಣ ಜನ್ಮಾಷ್ಟಮಿನ ಯಾಕೆ ಮತ್ತು ಹೇಗೆ ಆಚರಣೆ ಮಾಡಬೇಕು ಅಂತ ನಮ್ಮ ಮನೆಯವ್ರು ನಿಮಗೆ ನೀಟಾಗಿ ವಿವರಣೆ ಕೊಡ್ತಾರೆ, ಬನ್ನಿ ಕೇಳೋಣ.
janmastami, ಗೋಕುಲಾಷ್ಟಮಿ, ಕೃ ಶ್ರೀಕೃಷ್ಣ ಜನ್ಮಾಷ್ಟಮಿ ಈ ರೀತಿ ಹಲವಾರು ಹೆಸರುಗಳಿಂದ ಇದನ್ನು ಕರೆಯಲ್ಪಡುತ್ತೆ. ಶ್ರೀಕೃಷ್ಣ ಅಂದರೆ ಶ್ರೀ ವಿಷ್ಣು ತನ್ನ ಅವತಾರಗಳಲ್ಲಿ ಕೃಷ್ಣನ ಅವತಾರವೂ ಕೂಡ ಒಂದು. ಅದರಲ್ಲೂ ಇದು ಎಂಟನೇ ಅವತಾರದಲ್ಲಿ ಶ್ರೀಕೃಷ್ಣ ಪರಮಾತ್ಮನಾಗಿ ಜನ್ಮ ತಾಳಿದ್ದ ಅನ್ನೋದು ರೂಢಿ. ಹಾಗೆ ಮಹಾಭಾರತದಲ್ಲಿ, ಭಾಗವತದಲ್ಲಿ, ಹರಿವಂಶದಲ್ಲಿ ಶ್ರೀಕೃಷ್ಣನ ಲೀಲೆಗಳನ್ನು ನಾವು ಕಾಣ್ಬೋದು. ಎಲ್ಲ ಮಕ್ಕಳಿಗೂ ಕೂಡ ಶ್ರೀಕೃಷ್ಣನ ಅವತಾರನ ಹಾಕಿಸಿ ಸಂತೋಷ ಪಡೋದು ಸಾಮಾನ್ಯ. ಹಾಗೆ ಯಾವ ಯಾವಾಗ ಅಧರ್ಮ ತಾಂಡವವಾಡುತ್ತೆ ಆವಾಗೆಲ್ಲ ಮತ್ತೆ ಮತ್ತೆ ನಾನು ಜನ್ಮ ತಾಳ್ತೀನಿ ಅನ್ನೋದನ್ನು ಮಹಾಭಾರತದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳಿರೋದನ್ನು ಇಲ್ಲಿ ನಾವು ನೆನಪಿಸ್ಕೊಳ್ಬೇಕು. ಹಾಗೆ ಶ್ರೀಕೃಷ್ಣ ತುಳಸಿ ಪ್ರಿಯ, ತುಳಸಿ ಕಟ್ಟೆಗೆ ದೀಪ ಹಚ್ಚೋದನ್ನು ಮರಿಬೇಡಿ. ಹಾಗೆ ದೇವರಿಗೆ ತುಳಸಿ ಮಾಲೆಯನ್ನು ಹಾಕೋದು ಕಂಪಲ್ಸರಿಯಾಗಿ ನೆನಪಲ್ಲಿಟ್ಕೊಳ್ಳಿ. ಕೃಷ್ಣ ಪಕ್ಷ ಅಷ್ಟಮಿ ದಿನಾನೇ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಮಾಡಲಾಗುತ್ತೆ. ಕಷ್ಟಗಳಿಗೆ ಕೃಷ್ಣನನ್ನು ಮೊರೆ ಹೋಗೋದಕ್ಕೆ ಇದು ಸೂಕ್ತವಾದಂತಹ ದಿನ ಅಂತ ಹೇಳ್ಬೋದು. ಇವತ್ತಿನ ದಿವಸ ನಾವು ಏಳು ಏಳು ಜನ ಮುತ್ತೈದೆಯರಿಗೆ ಪಾಯಸ ನೀಡಬೇಕು ಅನ್ನೋದು ಕೂಡ ರೂಢಿಯಲ್ಲಿದೆ. ಆರ್ಥಿಕವಾಗಿ ತೊಂದರೆ ಇರೋರಿಗೆ, ಹಣಕಾಸಿನಲ್ಲಿ ತೊಂದರೆ ಇರೋರು ಶ್ರೀಕೃಷ್ಣನ janmastami ದಿವಸ ಗಂಧದಿಂದ ಶ್ರೀ ಅಂತ ಬರೆದು ಅದನ್ನು ತಮ್ಮ ಹಣದ ಜೊತೆ ಇಟ್ಕೊಂಡ್ರೆ ಒಳ್ಳೆಯದು. ಹಾಗೆ janmastami ದಿನ ಆಲದ ಮರಕ್ಕೆ ಹಾಲು, ತುಪ್ಪ ಹಾಗೂ ನೀರನ್ನು ಹಾಕಿ ಪೂಜಿಸೋದು ಕೂಡ ರೂಢಿಯಲ್ಲಿದೆ. ಹಾಗೆ ಕೇಸರಿ, ಶ್ರೀಗಂಧ, ಗುಲಾಬಿ, ಕುಂಕುಮ ಮತ್ತು ಅರಿಶಿಣವನ್ನು ನೀರಿಗೆ ಸೇರಿಸಿ ಹಣೆಗೆ ಹಚ್ಕೊಳ್ಳೋದು ಇಲ್ಲಿ ರೂಢಿಯಾಗಿ ಕಂಡುಬರುತ್ತೆ. ಹಾಗೆ ದೇವಸ್ಥಾನಕ್ಕೆ ಹೋಗಿ ಯಾವ ಎಲ್ಲ ಹಳದಿಯನ ಇದ್ದಾದಂತಹ ಹಾರ ಮತ್ತು ಬಾಳೆಹಣ್ಣು, ಬಾದಾಮಿ, ತೆಂಗಿನಕಾಯಿಯನ್ನು ಅರ್ಪಿಸೋದು ಸಾಮಾನ್ಯ. ಹಾಗೆ ದೇವರಿಗೆ ಹಾಲು, ಬೆಣ್ಣೆ, ಮೊಸರು ಮತ್ತು ಮಿಠಾಯಿಗಳು ಅಂದರೆ ತುಂಬಾ ಪ್ರೀತಿ. ಹಾಗೆ ನವಿಲುಗರಿಯನ್ನು, ಹಾಗೆ ನಾವು ಕೂಡ ಹಳದಿ ಡ್ರೆಸ್ಗಳನ್ನು ಹಾಕ್ಕೊಂಡು ಹೋದರೆ ಒಳ್ಳೆಯದು. ಹಾಗೆ ದೇವ್ರ ಮನೆಯಲ್ಲಿ ಕೊಳಲು, ನವಿಲುಗರಿ ಇಟ್ಟು ಪೂಜೆ ಮಾಡೋದನ್ನು ಮಾತ್ರ ನೀವು ಮರಿಬೇಡಿ. ಅದು ದೋಷವನ್ನು, ವಾಸ್ತು ದೋಷವನ್ನು ದೂರ ಮಾಡುತ್ತೆ. ಅದಕ್ಕೂ ಕೂಡ ಬಲಗೈಯನ್ನೇ ಬಳಸಿ ಪೂಜೆ ಮಾಡಿ. ಹಾಗೆ ನಿಮಗೆ ಹಣಕಾಸಿನ ತೊಂದರೆ ಇದ್ದರೆ ನಾಣ್ಯಗಳನ್ನು ಬಳಸಿ ಪೂಜೆ ಮಾಡಿ ಅನಂತರ ನಿಮ್ಮ ಪರ್ಸ್ನಲ್ಲೋ ಲಾಕರಲ್ಲೋ ಅಥವಾ ಜೇಬಲ್ಲೋ ಇಟ್ಕೊಂಡ್ರೆ ಲಕ್ಷ್ಮಿ ಒಲಿತಾಳೆ ಅಂತ ಹೇಳ್ತಾರೆ. ಹಾಗೆ ಸಾಕಷ್ಟು ನಷ್ಟಗಳನ್ನು ಅನುಭವಿಸ್ತಿದ್ರೆ janmastami ದಿವಸ ರಾತ್ರಿ ಹನ್ನೊಂದು ಲಕ್ಷ್ಮೀ ಶಂಖಗಳನ್ನು ಪೂಜಿಸಿ ನಂತರ ಅದನ್ನು ನಿಮ್ಮ ತ್ರಿ ತಿಜೋರಿಲೋ ಅಥವಾ ನಿಮ್ಮ ಲಾಕರ್ಗಳಲ್ಲೋ ಇಟ್ಟರೆ ಒಳ್ಳೆಯದು. ಹಾಗೆ ಸ್ನೇಹಿತರೆ, ಶಂಖವನ್ನು ಊದೋದನ್ನು ಮರಿಬೇಡಿ. ಸಾಕಷ್ಟು ಕಡೆ ತಮಗೆ ಗಂಡು ಮಕ್ಕಳಾಗಲಿ ಅಂತ ತಮ್ಮ ಮೊದಲನೇ ಹೆಣ್ಮಗಳಿಗೆ ಕೃಷ್ಣನ ರೀತಿ ಅಲಂಕಾರ ಮಾಡೋದನ್ನು ಕಾಣ್ಬೋದು. ಹಾಗೆ ಕೃಷ್ಣ ಮನೆಗೆ ಬರ್ತಾನೆ ಅನ್ನೋ ರೀತಿಯಲ್ಲಿ ಹೆಜ್ಜೆಗಳ ಗುರುತುಗಳನ್ನು ಹಾಕಿ ಕೃಷ್ಣನ ಬರ್ಮಾಡ್ಕೊಳ್ಳೋದನ್ನು ಕಾಣ್ಬೋದು ಸ್ನೇಹಿತರೆ.
ಸ್ನೇಹಿತರೆ, ಇವತ್ತು ನಾವು ಮಾಡಿದ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಬಟನ್ ಹಿಟ್ ಮಾಡಿ, ಇನ್ನೂ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ. ಗೊತ್ತಲ್ವ ನನ್ನ ಚಾನಲ್ ಹೆಸರು anu swayam kalike, ನೋಡಿ ಕಲಿ.